ವಿರುದ್ಧಾರ್ಥಕ ಪದಗಳು. ಸಣ್ಣ, ಬೃಹತ್. ಸಮೃದ್ಧಿ, ಕೊರತೆ. ಅನೇಕ, ಕೆಲವು. ಸುಳ್ಳು, ನಿಜ. ಅಳಿವು, ಉಳಿವು. ಪ್ರಬಲ, ದುರ್ಬಲ. ಬಿಂಬ, ಪ್ರತಿಬಿಂಬ. ಗದ್ಯ, ಪದ್ಯ. ಅಂಕುಶ, ನಿರಂಕುಶ. ಮೃದು, ಒರಟು. ಆದಾಯ, ವೆಚ್ಚ. ದ್ರವ, ಘನ. ಅಕ್ಷಯ, ಕ್ಷಯ. ಅರಿವು, ಮರೆವು. ಫಲ, ವಿಫಲ. ದಕ್ಷ, ಅದಕ್ಷ. ಬಾಲ್ಯ, ಮುಪ್ಪು. ಗತಿ, ದುರ್ಗತಿ. ಸಮ, ಅಸಮ. ಸಂಶಯ, ನಿಸ್ಸಂಶಯ. ಆಧಾರ, ನಿರಾಧಾರ. ಸುಕೃತಿ, ವಿಕೃತಿ. ಸಾಮಾನ್ಯ, ಅಸಾಮಾನ್ಯ. ಲಕ್ಷಣ, ಅವಲಕ್ಷಣ. ತೃಪ್ತಿ, ಅತೃಪ್ತಿ. ಅಲ್ಲಿ, ಇಲ್ಲಿ. ವಿವೇಕ, ಅವಿವೇಕ. ಸಾಹುಕಾರ, ಬಡವ. ಆಯುಧ, ನಿರಾಯುಧ. ಸಾಧಾರಣ, ಅಸಾಧಾರಣ. ಮೊದಲು, ಕೊನೆ. ಬಿಳಿ, ಕರಿ. ಹಳೆಯ, ತಾಜಾ. ಸ್ತ್ರೀ, ಪುರುಷ. ಹೋಗಿ, ಬನ್ನಿ. ಆತಂಕ, ನಿರಾತಂಕ. ಉಗ್ರಂ, ಶಾಂತ. ಹೌದು, ಇಲ್ಲ. ದ್ವಿತೀಯ, ಅದ್ವಿತೀಯ. ರೋಗ, ನಿರೋಗ. ಪರ, ವಿರೋಧ. ಪ್ರಾಮಾಣಿಕ, ಅಪ್ರಾಮಾಣಿಕ. ಅಂತರಂಗ, ಬಹಿರಂಗ. ಅತಿವೃಷ್ಟಿ, ಅನಾವೃಷ್ಟಿ. ಅಪರಾಧಿ, ನಿರಪರಾಧಿ. ದೂರ, ಸಮೀಪ. ಬೀಳು, ಏಳು. ಗೋಚರ, ಅಗೋಚರ. ರಾಜ, ರಾಣಿ. ಹಸಿ, ಒಣ.